ಬೆಂಗಳೂರು-ಚೆನ್ನೈ ಹೆದ್ದಾರಿ ಡಿಸೆಂಬರ್ ಅಂತ್ಯಕ್ಕೆ ಪೂರ್ಣಗೊಳ್ಳಲಿದ್ದು, ಪ್ರಯಾಣ ಅವಧಿ ಎರಡು ಗಂಟೆಗೆ ಇಳಿಕೆಯಾಗಲಿದೆ ಎಂದು ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಲೋಕಸಭೆಗೆ ಇಂದು ತಿಳಿಸಿದರು.
माननीय सदस्यगण,
ಪ್ರಶ್ನೋತ್ತರ ಕಲಾಪದಲ್ಲಿ ಸಂಸದ ದಯಾನಿಧಿ ಮಾರನ್ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಬೆಂಗಳೂರು ಮತ್ತು ಚೆನ್ನೈ ನಡುವಿನ ಹೆದ್ದಾರಿ ಅತ್ಯಂತ ಮಹತ್ವದ್ದಾಗಿದ್ದು, ಉಭಯ ನಗರಗಳ ನಡುವೆ ಹಲವು ಚಟುವಟಿಕೆಗಳು ಗರಿಗೆದರಲಿವೆ. ಈ ಹೆದ್ದಾರಿ ಪೂರ್ಣಗೊಂಡ ಬಳಿಕ ಪ್ರಯಾಣ ಅವಧಿ ಎರಡು ಗಂಟೆಗೆ ಇಳಿಕೆಯಾಗಲಿದ್ದು, ಹಲವರಿಗೆ ಅನುಕೂಲ ಕಲ್ಪಿಸಿಕೊಡಲಿದೆ ಎಂದು ತಿಳಿಸಿದರು. ಈ ಹೆದ್ದಾರಿ ಕಾಮಗಾರಿ ತ್ವರಿತವಾಗಿ ನಡೆಯುತ್ತಿದ್ದು, ಡಿಸೆಂಬರ್ ಅಂತ್ಯದೊಳಗೆ ಪೂರೈಸುವ ನಿರೀಕ್ಷೆ ಇದೆ ಎಂದು ಹೇಳಿದರು.
Minister or Chief Secretary can organize a meeting with the contractors, our N H A officers and your state government officer. You call the meeting, you understand what problem we are facing. On the basis of that, if we can find out the way out, I am giving you the promise that I understand the road is very important. I understand what type of problems the people are facing, and we want to find out the solution. Many times I try to uh, have many meetings with the concerning people, but my request is if you can take the review in Chennai, even I am ready to come to Chennai for that, and we will resolve the issue and we will complete the project.
उस बायोफ्यूल पॉलिसी के चलते हुए आज बारह परसेंट एथेनॉल की ब्लेंडिंग हम पेट्रोल में कर रहे हैं और इसको बीस प्रतिशत तक ले जाने के लिए माननीय प्रधानमंत्री जी के मार्गदर्शन में हम प्रतिबद्ध हैं।
ಜಲಶಕ್ತಿ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್, ಆರ್ಥಿಕತೆಯ ಬೆಳವಣಿಗೆ ಹಾಗೂ ಇಂಧನ ಬೇಡಿಕೆ ಪರಸ್ಪರ ಸಂಬಂಧ ಹೊಂದಿರುವ ಹಿನ್ನೆಲೆಯಲ್ಲಿ ಕಳೆದ ಕೆಲವು ವರ್ಷಗಳಿಂದ ದೇಶದಲ್ಲಿ ತೈಲ ಬೇಡಿಕೆ ಹೆಚ್ಚಾಗಿದೆ.
जो बीस बारह प्रतिशत का लक्ष्य अब तक हमने हासिल किया है, उसके चलते हुए पिछले वर्षों में इस पॉलिसी को अडेप्ट करने के बाद में लगभग चौबीस हजार करोड़ रुपए का इंपोर्ट जो है वो बनाया जाता है।
ಒಂದು ಬಿಲಿಯನ್ ಡಾಲರ್ ಆರ್ಥಿಕತೆಯಿಂದ ಮೂರು ಬಿಲಿಯನ್ ಡಾಲರ್ ಆರ್ಥಿಕತೆಯನ್ನು ಹೊಂದಿದೆ. ಈ ಸಮಯದಲ್ಲಿ ಮರುಬಳಕೆ ಇಂಧನ ವಲಯಕ್ಕೆ ಆದ್ಯತೆ ನೀಡಲಾಗುತ್ತಿದ್ದು, ಪೆಟ್ರೋಲ್ ಜೊತೆ ಶೇಕಡ ಹನ್ನೆರಡರಷ್ಟು ಎಥೆನಾಲ್ ಮಿಶ್ರಣ ಮಾಡಲಾಗುತ್ತಿದೆ.
इसलिए उसका जो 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 बचत है वो बचत वन लाइन लीनियर होने के बजाय वो किसानों तक पहुंची है, वो डिसेंट्रलाइज हुई है।
ಮುಂದಿನ ದಿನಗಳಲ್ಲಿ ಈ ಪ್ರಮಾಣವನ್ನು ಶೇಕಡ ಇಪ್ಪತ್ತಕ್ಕೆ ಏರಿಸುವ ಗುರಿ ಹೊಂದಲಾಗಿದೆ ಎಂದು ತಿಳಿಸಿದರು. ಎಥೆನಾಲ್ ಮಿಶ್ರಣದ ಕ್ರಮ ಯಶಸ್ವಿಯಾಗಿದ್ದು, ದೇಶದ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಹಣ ದೇಶಕ್ಕೆ ಉಳಿತಾಯವಾಗಿದೆ.
उस तेईस हजार करोड़ रुपए की बचत जो विदेशी मुद्रा की हुई है उसको उसका लगभग साठ सत्तर प्रतिशत से अधिक हिस्सा जो है वो किसानों के घर तक पहुंचा है।
ಇದನ್ನು ರೈತರಿಗೆ ಸಂದಾಯ ಮಾಡಲಾಗಿದ್ದು, ವಿದೇಶಿ ವಿನಿಮಯದ ಉಳಿತಾಯವನ್ನು ರೈತರ ಕುಟುಂಬಗಳಿಗೆ ತಲುಪಿಸಲಾಗಿದೆ ಎಂದು ಹೇಳಿದರು.
निश्चित ही एक तरफ हम इंपोर्ट को कम करने में कामयाब, इंपोर्ट को के क्वांटम को कम करने में कामयाब हुए हैं, इंपोर्ट के बिल को कम करने में कामयाब हुए हैं और साथ साथ में हमारे किसानों के सम को भी इसके दृष्टिकोण से उनकी आमदनी को बढ़ाने के दिशा में भी हम सकारात्मक सफलता प्राप्त कर पाए।
कि वे भी उत्तर प्रदेश सरकार से बात करें।
ಸಚಿವ ಜ್ಯೋತಿರಾದಿತ್ಯ ಸಿಂಧ್ಯಾ, ನಾಗರಿಕ ವಿಮಾನಯಾನ ಕ್ಷೇತ್ರವನ್ನು ಉನ್ನತಿಗೆ ಕೊಂಡೊಯ್ಯುವುದು ಕೇವಲ ಸಂಕಲ್ಪವಾಗಿ ಉಳಿದಿಲ್ಲ, ಸಾಕಾರಗೊಳಿಸಲಾಗಿದೆ. ದೇಶದಲ್ಲಿ ಪ್ರಸ್ತುತ ನೂರ ನಲವತ್ತೊಂಬತ್ತು ವಿಮಾನ ನಿಲ್ದಾಣಗಳು ಕಾರ್ಯನಿರ್ವಹಿಸುತ್ತಿವೆ. ಕೋವಿಡ್ ಪೂರ್ವದಲ್ಲಿ ಹದಿನಾಲ್ಕು ಕೋಟಿ ಜನ ವಿಮಾನ ಪ್ರಯಾಣ ಕೈಗೊಂಡಿದ್ದರೆ ಈ ಪ್ರಮಾಣ ಈಗ ಹದಿನೈದು ಕೋಟಿಗೂ ಅಧಿಕವಾಗಿದೆ ಎಂದು ತಿಳಿಸಿದರು.
ಎರಡು ಸಾವಿರದ ಮೂವತ್ತರ ವೇಳೆಗೆ ದೇಶದ ವಿಮಾನ ಪ್ರಯಾಣಿಕರ ಸಂಖ್ಯೆ ದ್ವಿಗುಣವಾಗಲಿದೆ.
में हमारे दस एयरपोर्ट, लेकिन आने वाले एक साल के अंदर जो दस एयरपोर्ट की क्षमता है, पांच और एयरपोर्ट अगले एक दो माह में हम लोग शुरुआत करने जा रहे हैं।
ಪ್ರಸ್ತುತ ವಿಶ್ವಮಟ್ಟದಲ್ಲಿ ದೇಶೀಯ ಪ್ರಯಾಣಿಕರ ಸಂಖ್ಯೆಯಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದ್ದು, ವಿದೇಶಿ ಪ್ರಯಾಣಿಕರ ಸಂಖ್ಯೆಯಲ್ಲಿ ಏಳನೇ ಸ್ಥಾನ ಹೊಂದಿದೆ.
और उसी के साथ सबसे बड़ा सपना केवल उत्तर प्रदेश की जनता की नहीं, लेकिन पूरी देश की कि जेवर में अंतर्राष्ट्रीय विमानतल इस वर्ष के अंत तक वो भी शुरुआत हो जाएगी।
ದೇಶ ಮತ್ತು ವಿದೇಶದ ಪ್ರಯಾಣಿಕರ ಸಂಖ್ಯೆ ಸೇರಿದಂತೆ ಐದನೇ ಸ್ಥಾನದಲ್ಲಿದ್ದು, ಎರಡು ಸಾವಿರದ ಮೂವತ್ತರೊಳಗೆ ಮೂರನೇ ಸ್ಥಾನಕ್ಕೆ ಏರಿಕೆ ಮಾಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಹೇಳಿದರು.
तो जिस उत्तर प्रदेश में छह एयरपोर्ट्स थे, आज दस हैं और इस साल के अंत तक सोलह एयरपोर्ट्स हो जाएंगे।
ಈ ಮಧ್ಯೆ ಲೋಕಸಭೆಯಲ್ಲಿಂದು ಕಳೆದ ಹತ್ತು ವರ್ಷಗಳ ಆರ್ಥಿಕ ಪರಿಸ್ಥಿತಿಯ ಕುರಿತು ಸರ್ಕಾರವು ಶ್ವೇತಪತ್ರವನ್ನು ಪ್ರಕಟಿಸುವ ನಿರೀಕ್ಷೆಯಿದೆ.